दक्षिणायन पुण्यकाले हेमंत ऋतु अथ चैत्र मासे शुक्ल पक्षे वासनः वासरस्ते चतुर्दश्य शुभ नक्षत्र शुभयोग शुभकर्ण एवं गुण विशेषण विशिष्टमस्यां शुभतिथौ श्री भगवताग्ने शिव किंकर रूपम अतः श्रीमन्नारायण प्रत्यर्थम अतः माध्याह्न विशेष पूजन करिष्ये नित्य आराधನ ಕರಿಷ್ಯೆ ಅಂಗೀಕೃತಾನಿತಿ. ಅತಃ ಶ್ರೀ ಪುನಃ ಏಕಾದಶಿ ದೀಪಂ ದರ್ಶನ ರಕ್ಷಾನ್ ಧಾರಯಾಮಿ ಅಭಿಮುಖಂ ಕರೋಮಿ ರಕ್ತಸಿಂಹಾಸನಂ ಸಮರ್ಪಯಾಮಿ. ಅತಃ ಶ್ರೀ ಮಹಾವಿಷ್ಣು ನಮೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನ ಸಮರ್ಪಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಅಭಿಮುಖಂ ಕರೋಮಿ ರಕ್ತಸಿಂಹಾಸನಂ ಸಮರ್ಪಯಾಮಿ. ಅತಃ ರಕ್ಷಾನ್.
ಫೋಟೋಗಿಂತ ಮೊಬೈಲಲ್ಲೇ ಬೇಗ ಬರುತ್ತೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಹಾಗೆ ಈ ಹಿಂದೆ ಸಾಹೇಬರು ಶಂಕುಸ್ಥಾಪನೆ ಮಾಡಿದಂತಹ ವಿವಿಧ ಕಾಮಗಾರಿಗಳು ಪೂರ್ಣಗೊಂಡಿರುವಂಥ ಸಂದರ್ಭದಲ್ಲಿ ಈ ಒಂದು ಉದ್ಘಾಟನೆ ಸಮಾರಂಭವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಈ ದಿನ ಮುಂದಿನ ದಿನಗಳಲ್ಲಿ ಈಗ ಸಾಹೇಬರ ಮಾರ್ಗದರ್ಶನದಲ್ಲಿ ಸುಮಾರು 2 ಕೋಟಿಯ ಮತ್ತೊಂದು ಕ್ರಿಯಾಯೋಜನೆ ನಾವು ತಯಾರಿಸಿ ಈಗಾಗಲೇ ನಾವು ಜಿಲ್ಲಾ ಪಂಚಾಯತಿಗೆ ಅನುಮೋದನೆಗಾಗಿ ತಲುಪಿಸುವಂಥ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮತ್ತು ಈ ದಿನ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರ್ಧ ಎಲ್ಲ ಬೀದಿ ದೀಪಗಳನ್ನು ನಾವು ಸೋಲಾರ್ ಬೀದಿ ದೀಪಗಳಾಗಿ ಪರಿವರ್ತಿಸಿದ್ದೀವಿ. ಇನ್ನರ್ಧ ಬೀದಿ ದೀಪಗಳನ್ನು ನಾವು ಮುಂದಿನ ದಿನಗಳಲ್ಲಿ ಸೋಲಾರ್ ಬೀದಿ ದೀಪಗಳಾಗಿ ಪರಿವರ್ತಿಸುವ ಒಂದು ಯೋಜನೆಯನ್ನು ನಾವು ಈ ಒಂದು ದಿಸೆಯಲ್ಲಿ ಹಮ್ಮಿಕೊಂಡಿದ್ವಿ ಮತ್ತು ಇದರಲ್ಲಿ ಕಾರ್ಯಪ್ರವೃತ್ತರಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ವಿದ್ಯಾಭ್ಯಾಸಕ್ಕಾಗಿ ಮೊದಲನೇ ಇದರಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕೊಡೋದಿರ್ಬೋದು, ಉತ್ತಮ ಶಾಲೆ ಕೊಡೋದು, ಉತ್ತಮ ಅಂಗನವಾಡಿಗಳು ಕೊಡೋದು ಮತ್ತು ಮಕ್ಕಳಿಗೆ ಉತ್ತಮ ವಾತಾವರಣ ಕ್ರಿಯೇಟ್ ಮಾಡುವಂಥದ್ದು. ಈ ದಿಸೆಯಲ್ಲಿ ಅಣ್ಣೇಶ್ವರ ಗ್ರಾಮ ಪಂಚಾಯತಿ ವತಿಯಿಂದ ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರು ಸಮರೋಪಾದಿಯಲ್ಲಿ ನಮಗೆ ಅಭಿವೃದ್ಧಿ ಕಾರ್ಯಗಳಿಗೆ ಪಣವಾಗಿ ತಗೊಂಡಿದ್ದಾರೆ. ಅದನ್ನು ಚಾಲೆಂಜ್ ಆಗಿ ಸ್ವೀಕರಿಸಿ ಅದು ಮುಂದಿನ ದಿನಗಳ ಮುಂದಿನ ಏಪ್ರಿಲ್ ತಿಂಗಳುಗಳಿಗೆ ನಾವು ಈ ಹಿಂದೆ ಶಂಕುಸ್ಥಾಪನೆ ಮಾಡಿರುವಂತಹ ಎಲ್ಲ ಕಟ್ಟಡಗಳಿದೆ, ಅದನ್ನು ಉದ್ಘಾಟನೆ ಮಾಡಬೇಕು, ಅದು ಸಾಹೇಬರ ಅಮೃತಹಸ್ತದಲ್ಲೇ ಮಾಡಬೇಕು ಅಂತ ಪಣತೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಆ ದಿಸೆಯಲ್ಲಿ ನಮ್ಮೆಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನಾನು ಆಭಾರಿಯಾಗಿದ್ದೇನೆ. ಮುಂದೆ ನಾವು 2 ಕೋಟಿಯ ಒಂದು ಕ್ರಿಯಾಯೋಜನೆಯನ್ನು ಸಹಿತ ತಯಾರಿಸ್ತಾ ಇದ್ದೀವಿ. ಯಾವುದೇ ಲೋಪದೋಷಗಳು ಬರದಂಗೆ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳ ನಿಟ್ಟಿನಲ್ಲಿ ಕೊಡೋ ಹಾಗೆ ಮತ್ತು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲೇ ಈ ಒಂದು ಗ್ರಾಮ ಪಂಚಾಯಿತಿ ಮಾದರಿ ಗ್ರಾಮ ಪಂಚಾಯಿತಿ ಆಗುವ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಸಚಿವರ ಮಾರ್ಗದರ್ಶನದ ಮೇರೆಗೆ ಮತ್ತು ನಮ್ಮೆಲ್ಲ ಚುನಾಯಿತ ಪ್ರತಿನಿಧಿಗಳ ಒಂದು ಸಹಯೋಗದೊಂದಿಗೆ ನಾವು ಮುಂದೆ ಹೋಗ್ತಾ ಅಂತ ಹೇಳಿ ಮಾತಾಡೋಕ್ಕೆ ನನಗೆ ಪ್ರಾಸ್ತಾವಿಕಗಳನ್ನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.